Rahul Gandhi ಭಾರತದ ಹತ್ತಿ ಕೃಷಿ ಮತ್ತು ಜವಳಿ ಉದ್ಯಮದ ಭವಿಷ್ಯದ ಬಗ್ಗೆ ತೀವ್ರ ಚಿಂತನೆಯನ್ನ ವ್ಯಕ್ತಪಡಿಸಿದ್ದಾರೆ. ಬಾಂಗ್ಲಾದೇಶಕ್ಕೆ 0% ಸುಂಕದ ಮೂಲಕ ನೀಡಲಾಗ್ತಿರುವ ವಿಶೇಷ ಪ್ರಯೋಜನವು ಹತ್ತಿ ರೈತರು ಅಥವಾ ಜವಳಿ ಉದ್ಯಮ ಅಥವಾ ಎರಡನ್ನೂ ಹಾನಿಗೊಳಿಸಬಲ್ಲದು ಎಂದು ಅವರು ಹೇಳಿದ್ದಾರೆ. ತಮ್ಮ ಎಕ್ಸ್ನಲ್ಲಿ ಪೋಸ್ಟ್, ದೂರದೃಷ್ಟಿಯ ಸರ್ಕಾರವು ಹತ್ತಿ ರೈತರು ಮತ್ತು ಜವಳಿ ರಫ್ತುದಾರರ ಹಿತಾಸಕ್ತಿಯನ್ನ ರಕ್ಷಿಸುವ ಒಪ್ಪಂದವನ್ನ ನುಡಿಸಬೇಕಾಗಿತ್ತು. ಆದರೆ ಅಮೆರಿಕದೊಂದಿಗೆ ಜಾರಿಗೆ ಬಂದ ಒಪ್ಪಂದದಲ್ಲಿ ಇದನ್ನ ಪೂರ್ತಿಯಾಗಿ ಗಮನಿಸಲಾಗಿಲ್ಲ ಎಂದು ಗಾಂಧಿ ಅವರು ಆರೋಪಿಸಿದ್ದಾರೆ. ಗಾಂಧಿ ಅವರು ಹೇಳುವಂತೆ ಭಾರತ ಅಮೆರಿಕ ವ್ಯಾಪಾರ ಒಪ್ಪಂದದಲ್ಲಿ ಅಮೆರಿಕನ್ ಹತ್ತಿಯನ್ನ ಆಮದು ಮಾಡುವ ಷರತ್ತು ಬರೆದಿರುವುದರಿಂದ ಭಾರತದಲ್ಲಿ ಹತ್ತಿ ರೈತರು ಹಾಳಾಗಬಹುದು. ಬಾಂಗ್ಲಾದೇಶಕ್ಕೆ ನೀಡಲಾಗ್ತಿರುವ ಪ್ರಯೋಜನದಿಂದ ಜವಳಿ ಉದ್ಯಮ ಹಿಂದುಳಿಯುವ ಅಪಾಯವಿದೆ. 18% ಸುಂಕದ ಹಿನ್ನೆಲೆಯಲ್ಲಿ ರೈತರು ಮತ್ತು ಉದ್ಯಮಿಗಳಿಗೆ ಸಮತೋಲಿನ ಲಾಭ ದೊರಕಬೇಕಾದ್ರೆ ವಿದೇಶಿಯ ವಲಯಗಳು ನಿರಂತರ ಹಾನಿಯನ್ನ ಎದುರಿಸಬೇಕಾಗ್ತದೆ ಎಂದು ಅವರು ವಾದಿಸಿದ್ದಾರೆ. ಇನ್ನು ಜವಳಿ ಸಚಿವ Giriraj Singh ಪ್ರತಿಕ್ರಿಯಿಸಿ, ರಾಹುಲ್ ಗಾಂಧಿ ವಾಸ್ತವಾಂಶಗಳನ್ನ ಅರ್ಥ ಮಾಡಿಕೊಳ್ಳದೆ ತಪ್ಪು ಮಾಹಿತಿಯನ್ನ ಹರಿದಾಡಿಸುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಅವರು ಹೇಳಿದಂತೆ ಭಾರತವು ಅಮೆರಿಕದೊಂದಿಗೆ ಉತ್ತಮ ಸಮತೋಲಿನ ಒಪ್ಪಂದವನ್ನ ಪಡೆದಿದ್ದು, ಇದು ರೈತರ ಹಿತಾಸಕ್ತಿಯನ್ನ ಕಾಪಾಡಿ ಉದ್ಯಮವನ್ನ ಬೆಂಬಲಿಸುವ ವಿನ್ಯಾಸಗೊಳಿಸಲಾಗಿದೆ. ಆದರೆ ಗಾಂಧಿಯವರು ಬಾಂಗ್ಲಾದೇಶಕ್ಕೆ 0% ಸುಂಕ ನೀಡಿರುವುದು ಉದಾಹರಿಸುತ್ತಾ ಈ ಒಪ್ಪಂದವು ವಿದೇಶಿಯ ಹಿತಾಸಕ್ತಿಗಳಿಗೆ ಹಾನಿಕಾರವಾಗಿದೆ ಎಂದು ಆರೋಪಿಸಿದ್ದಾರೆ. ರಾಹುಲ್ ಗಾಂಧಿ ಹೇಳ್ತಾರೆ, ಈ ಒಪ್ಪಂದವು ಶರಣಾಗತಿ ಎಂಬ ಸ್ಥಿತಿಗೆ ಸಮಾನವಾಗಿದೆ. ಏಕೆಂದ್ರೆ ಹತ್ತಿ ಮತ್ತು ಜವಳಿ ವಲಯಗಳು ಹಾನಿ ಒಳಗಾಗ್ತಿವೆ. ಜವಳಿ ವಲಯವು 5 ಕೋಟಿ ಕುಟುಂಬಗಳಿಗೆ ಉದ್ಯೋಗ ಒದಗಿಸುತ್ತದೆ. ಹತ್ತಿ ಕೃಷಿಯು ಕೋಟ್ಯಾಂತರ ಜನರ ಆಹಾರ ಮತ್ತು ಜೀವನೋಪಾಯಕ್ಕೆ ಅವಲಂಬಿತವಾಗಿದೆ. ದೇಶದ ರಾಷ್ಟ್ರೀಯ ಹಿತಾಸಕ್ತಿಯನ್ನ ಪರಿಗಣಿಸಿ ಉಭಯ ವಲಯಗಳ ಸಮೃದ್ಧಿಯನ್ನ ಖಾತ್ರಿಪಡಿಸುವ ಪ್ರಬುದ್ಧತೆ ನಿರ್ಧಾರದ ಅಗತ್ಯವಿದೆ ಎಂದು ಅವರು ತಮ್ಮ ವಿಡಿಯೋ ಒಂದರಲ್ಲಿ ಸಂದೇಶ ತಿಳಿಸಿದ್ದಾರೆ.